Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲ ತರಹದ ಸೀರೆ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಬ್ರೈಡಲ್ ಡಿಸೈನ್, ಬೇಬಿ ಕುಚ್ಚು ಹಾಗೆ ಸಿಂಗಲ್ ಸ್ಟೆಪ್ ಪ್ರತಿಯೊಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬ್ರೈಡಲ್ ಡಿಸೈನು. ಇದಕ್ಕೆ ನೋಡಿ ಫ್ರೆಂಡ್ಸ್, ಈ ಬೀಡ್ಸ್ಗಳನ್ನು ನಾನು ಮೊದಲೇ ಥ್ರೆಡ್ನಲ್ಲಿ ಪೋಣಿಸಿ ಹಾಕಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಹಾಗೆ ಸ್ಟೋನ್ ಲೇಸ್ನ ಕೂಡ ಹಾಕಿದ್ದೀನಿ. ಈ ಬೀಡನ್ನ ನಾನು ಮೇಲೆ ಅಟ್ಯಾಚ್ ಮಾಡಿದ್ದೀನಿ, ಮೊದಲೇ ಥ್ರೆಡ್ನಲ್ಲಿ ತಗೊಂಡಿಲ್ಲ. ಅದು ನಿಮಗೆ ಬಿಟ್ಟಿದ್ದು, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈ ಸ್ಟೋನ್ ಲೇಸ್ ಕೂಡ ಅಷ್ಟೇ, ನನಗೆ ಕಸ್ಟಮರು ಬೇಕಂತ ಹೇಳಿದರು, ಹಾಗಾಗಿ ಹಾಕಿದ್ದೀನಿ. ಈ ಸ್ಯಾರಿ ನೋಡಿ ಮೆಹಂದಿ ಕಲರ್ ಹಾಗೆ ಪಿಂಕ್ ಕಲರ್ ಕಾಂಬಿನೇಷನ್ ಇದೆ. ಇದಕ್ಕೆ ನಾನು ಕಲರ್ ಕಾಂಬಿನೇಷನ್ ನೋಡಿ ಈ ಥರ ಹಾಕಿದ್ದೀನಿ ಡಿಸೈನ್ನ. ತುಂಬಾ ನೀಟಾಗಿ ಬಂದಿದೆ ಡಿಸೈನು. ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ವಿಡಿಯೋ ಚೆಕ್ ಮಾಡಿ ಒಂದು ಸಾರಿ, ನಿಮಗೆ ಸಿಗುತ್ತೆ. ಈ ಡಿಸೈನ್ಗೆ ನಾವು ಒಂದು 550ಯಿಂದ 650ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಇದು ನೋಡಿ ಹೆವಿ ಬ್ರೈಡಲ್ ಡಿಸೈನು. ಈ ಸಾರಿ ಕಾಂಬಿನೇಷನ್ ಬಂದು ಗ್ರೀನ್ ಹಾಗೆ ಲೈಟ್ ಪರ್ಪಲ್ ಕಲರ್ ಇದೆ. ಈ ಎರಡು ಕಲರ್ಗಳನ್ನು ಯೂಸ್ ಮಾಡಿ ನಾನು ಈ ಡಿಸೈನ್ನ ಮಾಡಿದ್ದೀನಿ. ಇದಕ್ಕೆ ನಾನು ಕ್ರಿಸ್ಟಲ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಹಾಗೆ ಈ ಥರ ಗೋಲ್ಡ್ ಕಲರ್ ನಾರ್ಮಲ್ ಬೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಲೇಸ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಈ ಲಾಸ್ಟ್ ಡಿಸೈನ್ ಇದೆ ಅಲ್ಲ ಆರ್ಚು, ಇದನ್ನು ನಾನು ಬ್ಯಾಕ್ ಸೈಡಿಂದ ಡಿಸೈನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಕುಚ್ಚು ನಾನು 150 ಎಳೆ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ಒಂದು ಸಾರಿ ಹೋಗಿ. ಈ ಡಿಸೈನ್ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಗ್ರ್ಯಾಂಡ್ ಸ್ಯಾರಿಗೆ, ರಿಸೆಪ್ಷನ್ನು, ಮದುವೆ, ಮುಹೂರ್ತ ಸ್ಯಾರಿಗೆ, ಹಾಗೆ ಎಲ್ಲ ಥರದ ಸಿಲ್ಕ್ ಸೀರೆಗಳಿಗೆ ತುಂಬಾ ಮ್ಯಾಚ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಈ ಡಿಸೈನ್ ಕೂಡ ಅಪ್ಲೋಡ್ ಆಗಿದೆ, ಹೋಗಿ ಚೆಕ್ ಮಾಡಿ ಬೇಕಿದ್ದರೆ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಈ ಡಿಸೈನ್ ಕೂಡ, ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಫಿನಿಶಿಂಗ್ ಕೂಡ ತುಂಬ ನೀಟಾಗಿ ಬಂದಿದೆ ಈ ಡಿಸೈನ್ದು. ಓಕೆ, ಇದು ನೋಡಿ ನಾರ್ಮಲ್ saree kuchu. ಇದಕ್ಕೆ ನಾನು ಪರ್ಲ್ ಬೀಡ್ಸ್ಗಳನ್ನು ಯೂಸ್ ಮಾಡಿದ್ದೀನಿ, ಅಂದರೆ ವೈಟ್ ಬೀಡ್ಸು, ಮುತ್ತು ಅಂತಾರಲ್ಲ ಅದು. ಈ ಸೀರೆ ಕಾಂಬಿನೇಷನ್ ಬಂದು ಲೈಟ್ ಗ್ರೀನ್ ಹಾಗೆ ಪರ್ಪಲ್ ಕಾಂಬಿನೇಷನ್ ಇದೆ, ಹಾಗೆ ಡಾರ್ಕ್ ಪರ್ಪಲ್ ಕೂಡ ಇದೆ, ಪಿಂಕಿಶ್ ಪರ್ಪಲ್ ಅಂತಾರಲ್ಲ ಅದು. ಇದಕ್ಕೆ ಮ್ಯಾಚ್ ಆಗೋ ಥರ ನಾನು ಈ ಕುಚ್ಚನ್ನ ಕಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಈ ಡಿಸೈನ್ ಕೂಡ. ಎರಡು ಬೀಡ್ಗಳು ಹಾಗೆ ಕುಚ್ಚು ಕಟ್ಟಲಿಕ್ಕೆ 4 ಚೈನ್ಸ್ ಹಾಕಿ ಕಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು, ನೀವು ಕೂಡ ಟ್ರೈ ಮಾಡಿ. ಈ ಡಿಸೈನ್ಗೆ ಒಂದು 250ಯಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಈ ಡಿಸೈನ್ ಕೂಡ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಹೋಗಿ ಚೆಕ್ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ತಿಳಿಸಿ, ನೀವು ಕೂಡ ಟ್ರೈ ಮಾಡಿ.
ಇದಕ್ಕೆ ನಾನು 150 ಎಳೆ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಡಬಲ್ ಕಲರ್ನಲ್ಲಿ ಹಾಕಿದ್ದೀನಿ ಕುಚ್ಚುಗಳನ್ನು. ತುಂಬಾ ಚೆನ್ನಾಗಿ ಬಂದಿದೆ. ಓಕೆ, ಇದು ನೋಡಿ ಪಿಂಕ್ ಕಲರ್ ಇದೆ, ಡಾರ್ಕ್ ಪಿಂಕು, ಹಾಗೆ ಡಾರ್ಕ್ ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ ಸಾರಿ. ಇದಕ್ಕೆ ಮ್ಯಾಚ್ ಆಗೋ ಥರ ನಾನು ಈ ಡಿಸೈನ್ನ ಹಾಕಿದ್ದೀನಿ ನೋಡಿ. ಓಕೆ, ಈ ಡಿಸೈನ್ನ ಹಾಕಿದ್ದೀನಿ. ಇದು ಕೂಡ ತುಂಬಾ ನೀಟಾಗಿ ಬಂದಿದೆ ಫಿನಿಶಿಂಗು, ನೀವು ಕೂಡ ಟ್ರೈ ಮಾಡಿ. ಇದಕ್ಕೆ ನಾನು ಮೊದಲೇ ಪೋಣಿಸಿ ಇಟ್ಕೊಂಡಿದ್ದೆ ಥ್ರೆಡ್ಗೆ ಬೀಡ್ಸ್ಗಳನ್ನು. 5 ಡಬಲ್ ಕ್ರೋಶ ಕಂಬಗಳನ್ನು ಮಾಡಿಕೊಂಡು ಹಾಗೆ ಕುಚ್ಚು ಹಾಕಲಿಕ್ಕೆ 4 ಚೈನ್ಸ್ ಹಾಕಿದ್ದೀನಿ. ಇಲ್ಲಿ ನಾನು 2 ಥರದ ಕುಚ್ಚುಗಳನ್ನು ಹಾಕಿದ್ದೀನಿ, ಬಾಡಿ ಕಲರ್ ಹಾಗೆ ಪಲ್ಲು ಕಲರ್ ಕುಚ್ಚುಗಳನ್ನು. ಈ ಡಿಸೈನ್ ಕೂಡ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಹೋಗಿ ಚೆಕ್ ಮಾಡಿ ಡಿಸೈನ್ ಬೇಕಂದರೆ. ಇದಕ್ಕೆ ಒಂದು 350ಯಿಂದ 400ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಇದು ಕೂಡ ತುಂಬಾ ನೀಟಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇದು ನೋಡಿ purple, dark purple colour combination ಇದೆ, ಹಾಗೆ ಪೀಚ್ ಕಲರ್ ಇದೆ ಫ್ರೆಂಡ್ಸ್. ಈ ಕಲರು, ಈ ಎರಡು ಕಲರ್ಗಳನ್ನು ಯೂಸ್ ಮಾಡಿ ನಾನು, ಹಾಗೆ ಗೋಲ್ಡ್ ಕಲರ್ ಕೂಡ ಇದೆ. ಈ 3 ಕಲರ್ಗಳನ್ನು ಯೂಸ್ ಮಾಡಿಕೊಂಡು ನಾನು ಈ ಥರ ಫ್ಲವರ್ ಡಿಸೈನ್ನ ಟ್ರೈ ಮಾಡಿದ್ದೀನಿ. ಈ ವಿಡಿಯೋನ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ನೋಡಿ. ಇದಕ್ಕೆ ಈ ಬೀಡ್ಗಳನ್ನು ಮೇಲೆ ಗಮ್ಮಚ್ಚಿ ಅಟ್ಯಾಚ್ ಮಾಡಿದ್ದೀನಿ, ಹಾಗೆ ಫ್ಲವರ್ ಕೆಳಗಡೆ ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ಈ ಕುಚ್ಚಿಗೆ 152 ಥ್ರೆಡ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಕೂಡ ತುಂಬಾ ನೀಟಾಗಿ ಬಂದಿದೆ ಡಿಸೈನು, ನೀವು ಕೂಡ ಟ್ರೈ ಮಾಡಿ. ಈ ಡಿಸೈನ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ವಾಚ್ ಮಾಡಿ. ಈ ಡಿಸೈನ್ಗೆ ಒಂದು 900ರಿಂದ 1000ವರೆಗೂ ಚಾರ್ಜ್ ಮಾಡ್ಬೋದು ಫ್ರೆಂಡ್ಸ್, ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗಾಗಿ ನಾವು ಪ್ರೈಸ್ನ ಜಾಸ್ತಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಎಲ್ಲ ಗ್ರ್ಯಾಂಡ್ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ತುಂಬಾ ನೀಟ್ ಫಿನಿಶಿಂಗ್ ಬಂದಿದೆ ಈ ಡಿಸೈನು. ಓಕೆ, ಇದು ನೋಡಿ ಲೈಟ್ ಪಿಂಕ್ ಕಲರ್ ಹಾಗೆ ಲೈಟ್ ಬ್ಲೂ ಕಲರ್ ಇದೆ ಸಾರಿ. ಇದಕ್ಕೆ ಮ್ಯಾಚ್ ಆಗೋ ಥರ ನಾನು ಸಿಂಗಲ್ ಸ್ಟೆಪ್ಪಲ್ಲಿ ಈ ಡಿಸೈನ್ನ ಮಾಡ್ಕೊಂಡಿದ್ದೀನಿ. ರಿಂಗ್ ಬೀಡ್ಗೆ ನಾನು ಆರ್ಚನ ಮಾಡಿದ್ದೀನಿ, ಹಾಗೆ ಪಿಕಾಟ್ಗಳನ್ನು ಮಾಡ್ಕೊಂಡಿದ್ದೀನಿ, ಅದಕ್ಕೆ ಬೀಡ್ಸ್ಗಳನ್ನು ಹಾಕಿದ್ದೀನಿ ನೋಡಿ. ಈ ಪಿಕಾಟ್ಗಳು ಮಾಡಿದ್ದೀನಿ. ಕುಚ್ಚು ಕಟ್ಟಲಿಕ್ಕೆ 157 ದಾರನ ತೊಗೊಂಡಿದ್ದೀನಿ. ಈ ಡಿಸೈನ್ನ ಬಿಗಿನರ್ಸ್ ಕೂಡ 1 ಅವರಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್, ಅಷ್ಟು ಈಸಿಯಾಗಿದೆ ಈ ಡಿಸೈನು. ನೀವು ಕೂಡ ಟ್ರೈ ಮಾಡಿ. ಈ ಡಿಸೈನ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ ಮಾಡಿ. ಈ ಡಿಸೈನ್ಗೆ ಒಂದು 400ರಿಂದ 450ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್, ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು.
ಓಕೆ, ಇದು ನೋಡಿ ಗ್ರೀನ್ ಹಾಗೆ ಒಂಥರ ಲೈಟ್ ಪಿಂಕ್ ಕಲರ್ ಇದೆ, ಲೈಟ್ ಪಿಂಕ್ ಅಥವಾ ಪೀಚ್ ಕಲರ್ ಇದೆ. ಇದಕ್ಕೆ ಮ್ಯಾಚ್ ಆಗೋ ಥರ ನಾನು 2 ಸ್ಟೆಪ್ಪಲ್ಲಿ ಈ ಬಾಕ್ಸ್ ಡಿಸೈನ್ನ ಟ್ರೈ ಮಾಡಿದ್ದೀನಿ. 3 ಬೀಡ್ಗಳಾದ ನಂತರ ಒಂದು ಕುಚ್ಚನ್ನು ಕಟ್ಟಿದ್ದೀನಿ. ಹಾಗೆ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡಿದ್ದೀನಿ. ಕುಚ್ಚ ಕಟ್ಟಲಿಕ್ಕೆ ನಾನು ಗೋಲ್ಡ್ ಕಲರ್ ಥ್ರೆಡ್ ಹಾಕಿದ್ದೀನಿ. ಪಲ್ಲುನಲ್ಲಿ ಜಾಸ್ತಿ ಗೋಲ್ಡ್ ಕಲರ್ ಕಾಂಬಿನೇಷನ್ ಇದೆ, ಹಾಗಾಗಿ ಕುಚ್ಚು ಕಟ್ಟಲಿಕ್ಕೆ 150 ಎಳೆ ತೊಗೊಂಡಿದ್ದೀನಿ. ಇದಕ್ಕೆ 350ಯಿಂದ 400ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್, ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಎಲ್ಲ ಡಿಸೈನ್ಗಳು ಕೂಡ ತುಂಬಾ ನೀಟಾಗಿ ಬಂದಿದೆ. ಈ ಎಲ್ಲ ಡಿಸೈನ್ಗಳು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you friends, thank you for watching.